Sirsi ತಾಲೂಕಿನ ಮತ್ತಿಘಟ್ಟ ವ್ಯಾಪ್ತಿಯ ಜೋಗನಹಕ್ಲು ಫಾಲ್ಸ್ನಲ್ಲಿ ಕಾಣೆಯಾಗಿದ್ದ ಪವನ್ ಗಣಪತಿ ಜೋಗಿ ಕಾಣೆಯಾಗಿ ಇಂದಿಗೆ 6 ದಿನಗಳು ಕಳೆದರೂ ಇದುವರೆಗೂ ಆತನ ದೇಹ ಪತ್ತೆಯಾಗಿಲ್ಲ. ಪವನ್ ಹುಡುಕಲು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯ ಜೊತೆಗೆ ಶ್ರೀ ಮಾರಿಕಾಂಬಾ ಲೈಫ್ ಗಾರ್ಡ್ನವರು ಈ ದುರ್ಗಮ ಪ್ರದೇಶದಲ್ಲಿ ಮಳೆಯನ್ನ ಲೆಕ್ಕಿಸದೆ ಹುಡುಕಾಡಿದರೂ ಸಹ ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಅವರು ಅಲ್ಲಿಗೆ ತೆರಳಿ ಶ್ರೀ ಮಾರಿಕಾಂಬಾ ಲೈಫ್ ಗಾರ್ಡ್ ತಂಡದ ಸದಸ್ಯರೊಂದಿಗೆ ಕಾರ್ಯಾಚರಣೆಯ ಬಗ್ಗೆ ಚರ್ಚೆ ನಡೆಸಿ ತಂಡದ ಸದಸ್ಯರ ಬೇಡಿಕೆಗೆ ಸ್ಪಂದನೆಯನ್ನು ನೀಡಿದರು.
ಈ ಕೊಳೆಲೆ ಹೋಗ್ಬಿಡುವಂಥದ್ದು ವರ್ಕ್ ಮಾಡ್ತಾರೆ. ಕೊಳಲೆ ಇನ್ನು 9 ಮೇಲ್ಗಡೆ ಅಂತೂ ಇಲ್ಲ, ಮೇಲ್ಗಡೆ ಇಲ್ಲ, ಅದು ಗುಂಡಿ ಗುಂಡಿ ಬರ್ತವೆ.
ಸರ್, ಕೆಲವೊಂದೊಂದು ಐಟಮ್ಗಳು ಇವ್ರ ಹತ್ರ ಇಲ್ಲ ಸರ್. ಇವ್ರದ್ದು ಒಂದು ಶಕ್ತಿ ನೀರು ಇದರಲ್ಲೇ ಹೋಗ್ತಾರೆ. ಹಗ್ಗ ಒಂದು ಬಿಟ್ಟರೆ ಒಂದೆರಡು ಜಾಕೆಟ್ ಇದಾವೆ ಸರ್ ಅವ್ರದ್ದು. ಅದು ಬಿಟ್ಟರೆ ಬೇರೆ ಏನಾರು ಒಂದು
ನಮಗೆ ಸರ್ ರಿಂಗ್ಸ್, ಗರುಡ ಪಾತಾಳ, ಒಂದು ಸ್ವಲ್ಪ ರೋಪು, ನಂತರ ಸೇಫ್ಟಿ ಜಾಕೆಟ್ ಬರ್ತದೆ. ಈ ಹುಕ್ಸ್ ಇರುತ್ತೆ. ಅಕಸ್ಮಾತ್ ನಮ್ಗೆ ತಪ್ಪು ಹೋದ್ರು ಆ ಹುಕ್ ತೆಗೆದು ಬಿಟ್ಟರೆ ಮುಂದೆ ಹೋಗ್ಬೋದು. ಈ ಮೊನ್ನೆ ನಮ್ಮ ಒಬ್ಬ ಇಲ್ಲೇ
ನೀವು ಸರ್
ಆ ವಿಡಿಯೋ ತೋರಿಸ್ತೇವೆ ಅಂತ ಬೇಡ, ತೋರಿಸ್ಬಾರ್ದು ಜನರಿಗೆ. ಅವ್ನಿಗೆ ಹಗ್ಗ ತಗೊಂಡ್ಬಿಟ್ಟು ಹುಕ್ಕು ತಪ್ಸಕ್ಕಾಗಲಿಲ್ಲ. ಹುಕ್ಕಿನ ಬಳಿ ಟಕ್ಕನ್ ಟಕ್ಕನ್ ಬೇರೆ ಕಡೆ ಬರ್ಬೋದು.
ಹಗ್ಗ ಸೊಂಟಿಗೆ ಕಟ್ಕೊಂಡಿದ್ದು.
ಅವರು ತಾಕತ್ತು ಮಾಡಿ ಅವ್ರ ಶಕ್ತಿಯಿಂದ ಸರ್ ಅದನ್ನು ಭಾಳ ನೀರು.
ದೊಡ್ಡಾಗತ್ತಲ್ಲ, ಈಜ್ ಬೇಕಾದ್ರೆ ಅದು ದೊಡ್ಡ ಆಗತ್ತೆ. ಮತ್ತೆ ಸೊಂಟಕ್ಕೆ ಹಗ್ಗ ಹಾಕೋದಲ್ಲ ಗಂಟೆಗೆ ಇದು ಇಲ್ಲೇ ಡಿಪಾರ್ಟ್ಮೆಂಟ್ ಇಲ್ಲೇ ಬರ್ತದೆ.
ಈಗ ಯಾರು ರೆಡಿ ಅಲ್ಲ, ನಿಮ್ಗೆ ಯಾರು ಅದನ್ನೆಲ್ಲ ರೆಡಿ ಮಾಡೋರು ಯಾರು ಈಗ?
ಒಂದು ಬಿಸ್ಕೆಟ್ ಪ್ಯಾಕೆಟ್ ಮೇಲೆ ಹೋಗ್ತೇವೆ ನಾವು. ಯಾವ್ದನ್ನ
ಈಗ ಫುಡ್ ಗಿಡ್ ಎಲ್ಲ ಸ್ವಲ್ಪ ಕೊಡಿ ಇಂಥವ್ರಿಗೆಲ್ಲ.
ಫುಡ್ ಅದು ನಮ್ಗೊಂದು ಇವತ್ತೊಂದು ಬಾಲ್ಸ್ ತಂದ್ರೆ ಭಾಳ ಒಳ್ಳೇದು. ಯಾಕಂದ್ರೆ ಈ ಲೋಕಲ್ ನಮ್ಮ ಜೊತೆ ಬರ್ತಾರೆ, ಅವ್ರಿಗೆ ದಾಟಬೇಕಾದ್ರೆ ಕಷ್ಟ.
ಹಾಂ,
ರೂಟ್ ಎಲ್ಲ ಹೇಳಿ ಸರ್, ಒಂದು ಲೀಸ್ಟ್ ಮಾಡ್ಕೊಡ್ತೀವಿ ಬೇಕಾದ್ರೆ.
ಲೀಸ್ಟ್ ಮಾಡಿಕೊಡಿ, ಲೀಸ್ಟ್ ಮಾಡಿ ಕೊಡಿ, ಹೊಸ ಹತ್ರ ಕೊಡಿ ನೀವು.
ಹಾಂ, ಲೀಸ್ಟ್ ಮಾಡಿಕೊಡು.
ಸ್ವಲ್ಪ ಏನು ಯಾರು ಕೂಡ ಆ ಥರ
ಯಾಕಂದ್ರೆ ನಿಮ್ಮಂಥವ್ರು ಒಂದು ನಮ್ಗೆ ಹೆಲ್ಪ್ ಮಾಡಿಬಿಟ್ರೆ ಎಷ್ಟೋ ಜನಿಗೆ ಒಂದು ದಾರಿ ದೀಪ ಆಗುತ್ತೆ ನಾ ಕೇಳ್ಕೊಳ್ತೇವೆ. ಅಂದ್ರೆ ನಮಗೆ ಒಂದು 15 ಟೀಮ್ ಒಂದು
ಮಾಡ್ತೀವಿ.
ಅಲ್ಲಲ್ಲ, ನಾವು ನೋಡ್ತೀವಲ್ಲ ಸರ್, ಅವ್ರು ಏನು ಏನು ದೊಡ್ಡ ದೊಡ್ಡ ಟೀಮ್ ಏನು ಬಂದಿತ್ತು, ಆಗೋದಿಲ್ಲ, ನಾವು ಇಲ್ಲಿ ಇಳಿಯೋದಿಲ್ಲ ಅಂತ ಹೇಳಿದ ಜಾಗದಲ್ಲಿ ಇವ್ರು ಇಳಿದಿದ್ದಾರೆ ಸರ್.
ಇರೋದೇ ಇಲ್ಲ.
ಅದೇ ನಮಗೆ ದೊಡ್ಡ ನಿರೀಕ್ಷೆ ಅಂದರೆ ಅದೇ. ಅಂದರೆ ನಾವು ಎಲ್ಲಿ ಬಿದ್ದಿದ್ದಾನೆ ಅಲ್ಲಿಂದ
NDRF ಇಲ್ಲಿ ಬಂತೆ ನನ್ನ ಹತ್ರ ಕೇಳ.
ಹಾಯ್, ನೀವು ಮನೆ ಅಥವಾ ಮಳಿಗೆಗಳನ್ನ ಕಟ್ಟಿದ್ದೀರಾ? ನಿಮಗೆ ಕಟ್ಟಿಗೆಯಿಂದ ನಿರ್ಮಿಸಿದ ಪೀಠೋಪಕರಣಗಳ ಅವಶ್ಯಕತೆ ಇದೆಯಾ? ಹಾಗಾದ್ರೆ ಬನ್ನಿ ಹೊನ್ನಾವರ ರೈಲ್ವೆ ಸ್ಟೇಷನ್ ರೋಡ್ ಕರ್ಕಿ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಇರುವ ಪವಮಾನ ಫರ್ನಿಚರ್ ವರ್ಕ್ಸ್ಗೆ. ಕಟ್ಟಿಗೆಯಿಂದ ನಿರ್ಮಿಸಲಾದ ಆಕರ್ಷಕ ಹಾಗೂ ಹಲವಾರು ವಿನ್ಯಾಸಗಳ ಗೃಹೋಪಯೋಗಿ ಪೀಠೋಪಕರಣಗಳು ಇಲ್ಲಿ ದೊರೆಯುತ್ತವೆ. ಅನುಭವಿ ಹಾಗೂ ಗುಣಮಟ್ಟದ ಕೆಲಸಗಳಿಗೆ ಹೆಸರುವಾಸಿಯಾದ ಯೋಗೇಶ್ ನಾಯ್ಕ್ರವರ ಕೆಲಸವೇ ಅವರ ಗುಣಮಟ್ಟ ಹಾಗೂ ನೈಪುಣ್ಯತೆಯ ಪರಿಚಯ ನಿಮಗೆ ನೀಡುತ್ತೆ. ಅವರ 10 ವರ್ಷದ ವೃತ್ತಿ ಬದುಕಿನಲ್ಲಿ ಅವರ ಕೈಯಿಂದ ಆಕೃತಿ ಪಡೆದ ಬಾಗಿಲು, ಪ್ರಧಾನ ಬಾಗಿಲು, ಕಿಟಕಿ, ಸೋಫಾ, ತೊಟ್ಟಿಲು, ಆರಾಮ ಕುರ್ಚಿ, ಕುರ್ಚಿ, ಟಿಪಾಯಿ, ತೂಗುಯ್ಯಾಲೆಯ ಕಮಾನು, ಡೈನಿಂಗ್ ಟೇಬಲ್, ಕಾಟ್ ಇವುಗಳ ವಿನ್ಯಾಸವೇ ಹೇಳುತ್ತೆ ಅವರ ಕೈಯಲ್ಲಿರುವ ಮೋಡಿ.
ನೀವು ಹೇಳಿದ ಹಾಗೆಯೇ ನಿಮ್ಮ ನಿರೀಕ್ಷೆಯಂತೆ ಸುಂದರ ಹಾಗೂ ನಾಜೂಕಾಗಿ ಮಾಡಿಕೊಡುವುದರ ಜೊತೆ ನಿಮ್ಮಲ್ಲಿಗೆ ಬಂದು ಜೋಡಿಸಿಕೊಡಲಾಗುವುದು. ಯಾವ ಡಿಸೈನ್, ಯಾವ ಮರ ಎನ್ನುವ ಆಯ್ಕೆ ನಿಮ್ಮದು. ಅತಿ ಕಡಿಮೆ ದರದಲ್ಲಿ ಹಾಗೂ ಉತ್ತಮ ಗುಣಮಟ್ಟದಲ್ಲಿ ತಯಾರಿಸಿಕೊಡುವ ಜವಾಬ್ದಾರಿ ನಮ್ಮದು. ಇಂದೇ ಭೇಟಿ ನೀಡಿ ಪವಮಾನ ಫರ್ನಿಚರ್ ವರ್ಕ್ಸ್. ತಯಾರಕರು ಹಾಗೂ ಮಾಲೀಕರು Yogesh Naik, Karki railway station cross ಹತ್ತಿರ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ. Mobile number 9482497330.